ಗಾಯ್ಸ್, ನೀವು ನೋಡಿ ಹೆಂಗ್ ಆಡ್ತಿದಾವೆಲ್ಲ. ನೋಡಿ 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 ಗಾಯ್ಸ್, ಎಷ್ಟು ಆಟ ಆಡ್ತವೆ ಅಂದರೆ ನೋಡಿ, ಗೊಂಬೆ ಗೊಂಬೆ ಥರ. ನೋಡಿ, ಮೇಲೆ ಬಂದ್ಬಿಟ್ಟ ಇವನು. Welcome back again guys. Lab ನೋಡ್ತಿರ್ಬೋದು, ಟಾಪ್ ಕ್ವಾಲಿಟಿ ಮರಿ ಗಾಯ್ಸ್. ಇವನು ಸಖತ್ ಆಕ್ಟಿವ್ ಇದ್ದಾನೆ, ಇವನೇ ನಾನು ಕಮ್ಮಿ ಇಲ್ಲ. ನೋಡಿ ನೋಡಿ ನೋಡಿ. Hello guys, welcome back to my YouTube channel. ನೀವು ನೋಡ್ತಿದ್ದಾರೆ Rockypets. Guys, ಇಷ್ಟು ದಿನ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಾ ಮತ್ತು ನನ್ನ ಎಲ್ಲ ವಿಡಿಯೋಗಳಿಗೂ ಲೈಕ್ ಮತ್ತು ಕಮೆಂಟ್ ಕೂಡ ಮಾಡಿದ್ದೀರಾ. ಇದಕ್ಕೆ ನಾನು ತುಂಬ ಚಿರಋಣಿ. ಮತ್ತು ನನ್ನ ವಿಡಿಯೋಗಳು ತುಂಬ ಜನಕ್ಕೆ ರೀಚ್ ಆಗ್ತಿದೆ, ಅದಕ್ಕೂ ತುಂಬ ಖುಷಿ ಆಗ್ತಿದೆ. ಮತ್ತು ನೀವು ವಿಡಿಯೋಗೆ ರೀಚ್ ಮಾಡಿ, ಮತ್ತು ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಗಾಯ್ಸ್, ಇವತ್ತಿನ ಸ್ಟಾಕ್ ಕಡೆ ಬರೋದಾದರೆ ಇವತ್ತು ಗಾಯ್ಸ್ ಲ್ಯಾಬ್ ಪಪ್ಪಿ. ಲ್ಯಾಬ್ ಅಂದರೆ ನಿಮಗೆ ಗೊತ್ತು, ಚಾರ್ಲಿ ಫಿಲಮಲ್ಲಿ ಇದೆಯಲ್ಲ ಅದೇ ಥರ ಲ್ಯಾಬ್ ರೈಡರ್ ಚಾರ್ಲಿ, ಚಾರ್ಲಿ ಅಂತ ಅನ್ಕೊಳ್ಳಿ. ಲ್ಯಾಬ್ ಪಪ್ಪಿ ಇದೆ ಮತ್ತು ಸಿಡ್ಸು ಪಪ್ಪೀಸ್ ಇದೆ. ಟೋಟಲ್ ಆಗಿ ಇವತ್ತು ನಾನು ನಿಮಗೆ 5 ಮರಿ ತೋರ್ಸೋಣ ಅಂತ ಇದ್ದೀನಿ. 5 ಮರಿ ಕೂಡ ಸೂಪರ್ ಕ್ವಾಲಿಟಿ. ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ಪೂರ್ತಿ ನಾನು ಡೆಲಿವರಿ ಮಾಡಿದ್ದೀನಿ. ಮತ್ತು ಕರ್ನಾಟಕ ಕಡೆಯಿಂದ ಎಲ್ಲ ಕಸ್ಟಮರ್ಗಳು ನನಗೆ ಸಿಕ್ಕಿದ್ದಾರೆ. ಎಲ್ಲರಿಗೂ ಒಳ್ಳೆ ಗುಡ್ ರೆಸ್ಪಾನ್ಸ್ ಇದೆ. ನೀವು ನನ್ನ ಕಮೆಂಟ್ಸ್ ಸೆಕ್ಷನ್ ಆಗಲಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಒಂದು ಕೂಡ ಬ್ಯಾಡ್ ಇನ್ಫ್ಲುಯೆನ್ಸ್ ಆಗಲಿ, ಬ್ಯಾಡ್ ಕಮೆಂಟ್ ಆಗಲಿ, ಒಂದು ಕ್ವಾಲಿಟಿ ಬಗ್ಗೆ ಲೋ ಕ್ವಾಲಿಟಿ ಆಗಲಿ ಯಾವುದೂ ನಾನು ಕೊಟ್ಟಿಲ್ಲ. ಯಾವುದೇ ತೊಗೊಂಡು ನೀವೆಲ್ಲೇ ತೊಗೊಳ್ಳಿ, ಕ್ವಾಲಿಟಿ ಇರೋದು ನೋಡಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಕೊಡ್ತಾ ಇರೋದು. ಜಾಸ್ತಿ ಮಾತಾಡಲ್ಲ ಗಾಯ್ಸ್. ಇವಾಗ ಬಂದ್ಬಿಟ್ಟು ನಾನು ಯಾವ ಪಪ್ಪಿ ಇದೆ ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಡೀರಿ ಗಾಯ್ಸ್, ಹೋಗೋಣ. ಗಾಯ್ಸ್, ಲೊಕೇಶನ್ ಅಂದರೆ ನನ್ನ ಇನ್ನೊಂದು ಮನೆಯಲ್ಲಿ ನಾ ಪಪ್ಪಿಗಳನ್ನ ಮಡಿಕೊಂಡಿರೋದು ನಾನು, ನನ್ನದೇ ಮನೆಯಲ್ಲಿ ಇದೆ. ಇವಾಗ ಇಲ್ಲಿಗೆ ಬಂದಿದ್ದೀನಿ. ನನ್ನ ಪೆಟ್ಸ್ ಹೋಮ್ ಟೂರ್ ಕೂಡ ನನ್ನ ವಿಡಿಯೋದಲ್ಲಿ ಇದೆ, ಪ್ರೀವಿಯಸ್ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಬಂದ್ಬಿಟ್ಟು ನನ್ನ ಹತ್ರ ಯಾವ್ಯಾವ ಸ್ಟಾಕ್ ಇದೆ ಅಂತ ನಿಮ್ಗೆ ತೋರಿಸ್ಬೇಕಲ್ಲ ಗಾಯ್ಸ್, ಈಗ ತೋರಿಸ್ತೀನಿ ನೋಡಿ. ಗಾಯ್ಸ್ ನೋಡಿ, 4 ಸಿಡ್ಸು ಹೇಳಿದೆ, ಹೆಂಗೆ ಆಕ್ಟಿವ್ ಆಗಿದೆ ಅಂದರೆ ನೋಡಿ, ನಾನು ಈ ಕಡೆ ಬಂದರೆ ಈ ಕಡೆ, ಆ ಕಡೆ ಬಂದರೆ ಆ ಕಡೆ, ಫುಲ್ಲು ಹೈಪರ್ ಆಗಿದೆ. ಕ್ವಾಲಿಟಿ ನೋಡ್ತಾ ಇರ್ಬೋದು ಗಾಯ್ಸ್ ನೀವು, ಕ್ವಾಲಿಟಿನೂ ಆಗಲಿ, ಕಲರ್ ಆಗಲಿ, ಮತ್ತು ಆ್ಯಕ್ಟಿವ್ ಆಗಲಿ, ಹೆಲ್ತಿ ಆಗಲಿ, ಎಲ್ಲ ಹೈಜಿನಿಕ್ ಆಗಿದೆ. ಪಪ್ಪೀಸ್ ತುಂಬ ಕ್ಯೂಟ್ ಆಗಿದೆ ನೋಡಿ, ಹೆಂಗೆ ಹೆಂಗೆ ಆಡ್ತಿದೆ, ಸಖತ್ ಹೈಪರ್ ಆಗಿದೆ ನೋಡಿ ಗಾಯ್ಸ್. ಹತ್ರದಲ್ಲೂ ತೋರಿಸ್ತೀನಿ ನಿಮಗೆ ಗಾಯ್ಸ್. ನಿಮ್ಗೆ ಹೇಳ್ದೆ ಅಲ್ವಾ, ಸಿಡ್ದು ಪಪ್ಪೀಸ್ 4 ಮರಿ ಇದೆ. ಹೆವಿ ಆಕ್ಟಿವ್ ಆಗಿದೆ ಮತ್ತು ಕ್ವಾಲಿಟಿ ಆಗಲಿ ಯಾವುದೇ ಆಗಲಿ ಯಾವುದು ಕೊರತೆ ಇಲ್ಲ. ನೀವು ನೋಡ್ತಾ ಇರ್ಬೋದು, 4 ಪಪ್ಪಿನೂ ಕೂಡ ನಿಮ್ಗೆ ಒಂದೊಂದೇ ಒಂದೊಂದು ನೋಡಿ ಗಾಯ್ಸ್, ಎಷ್ಟು ಲವ್ ಮಾಡ್ತವೆ, ನಾವು ಎಷ್ಟು ಪ್ರೀತಿ ಮಾಡಿದ್ರೆ ಅವು ನಮ್ಮನ್ನ ಎಷ್ಟು ಪ್ರೀತಿ ಮಾಡ್ತೇವೆ ಅನ್ನೋದಕ್ಕೆ ಇದೇ ಸಾಕ್ಷಿ. 4 ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಕೂಡ ಒಂದು ವೈಟ್ ಫೇಸ್ ಇದೆ ಗಾಯ್ಸ್. ನಿಮ್ಗೆ ಯಾರಿಗಾರು ವೈಟ್ ಫೇಸ್ ಬೇಕು ಅನ್ನೋರು ಕೂಡ ತಗೋಬೋದು. ನೋಡಿ ಕಲರು. ಬರೋ ಒಂದು ನಿಮಿಷ ಗಾಯ್ಸ್. ನೋಡಿ ಗಾಯ್ಸ್, ಎಲ್ಲ ನಿಮಗೆ ನನ್ನ ನಂಬರ್ ಇದೆ, ಡೈರೆಕ್ಟ್ ನನ್ನ ನಂಬರ್ಗೆ ಕಾಲ್ ಮಾಡಿ. ಅಯ್ಯ ಏನು ಡೈರೆಕ್ಟ್ ನನ್ನ ನಂಬರ್ ಇದೆ, ನನ್ನ ನಂಬರ್ ಇದೆ, ಕಾಲ್ ಮಾಡಿ ಗಾಯ್ಸ್. ಮತ್ತು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ನಿಮಗೆ ವಾಟ್ಸಪ್ಪಲ್ಲಿ ನಾನು ವಿಡಿಯೋ ಕಳ್ಸ್ಕೊಡ್ತೀನಿ. ನಾಲ್ಕರಲ್ಲಿ ನಿಮ್ಗೆ ಯಾವ್ದು ಬೇಕು ನೀವು ತಗೊಳ್ಳಿ. ಮೇಲ್ ಕೂಡ ಇದೆ, ಫಿಮೇಲ್ ಕೂಡ ಇದೆ, ಎಲ್ಲ ಥರ ಸಿಡ್ಸು ನನ್ನ ಹತ್ರ ಅವೈಲೇಬಲ್ ಇದೆ. ಅದು ಟಾಪ್ ಕ್ವಾಲಿಟಿ ನೋಡಿ, ಎಲ್ಲ ಆ್ಯಕ್ಟಿವ್ ಆಗಿ ಹೆಂಗಿದೆ, ನನ್ನ ಮೈ ಮೇಲೆಲ್ಲ ಹೆಂಗೆ ಆಡ್ತೀನಿ ನೀವೇ ನೋಡ್ತಿರ್ಬೋದು. ತುಂಬ ಅಂದರೆ ತುಂಬ ಕಮ್ಮಿ ಕೊಡ್ತೀನಿ ಗಾಯ್ಸ್.
ಸಖತ್ ಒಳ್ಳೆ ಮರಿಗಳಿದೆ. ಸಿಡ್ಸು ಮರಿಗಳು ಯಾರು ನೋಡ್ತೀರಾ, ಮೇಲ್ ಆಗಲಿ ಫೀಮೇಲ್ ಆಗಲಿ, ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನಾನು ಲ್ಯಾಬ್ ಕಡೆ ಬರ್ತೀನಿ, ಅಲ್ಲಿವರೆಗೂ ನೀವು ಸಿಡ್ಸು ನೋಡ್ತಾ ಇರಿ. ತುಂಬ ಕ್ಯೂಟ್ ಆಗಿದೆ, ಸಖತ್ತಾಗಿದೆ. ನೋಡಿ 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 ಗಾಯ್ಸ್, ಎಷ್ಟು ಆಟ ಆಡ್ತವೆ ಅಂದರೆ ನೋಡಿ, ಗೊಂಬೆ ಗೊಂಬೆ ಥರ. ನೋಡಿ ಮೇಲೆ ಬಂದ್ಬಿಟ್ಟ ಇವನು ನನಗೆ. ಮತ್ತೆ ಇನ್ನ ಇಲ್ಲಿ ಎರಡು ಇಲ್ಲಿ ಇದೆ, ಇನ್ನೊಂದು ಅಲ್ಲೋಗಿದ್ದಾನೆ. ಸಖತ್ ಅಂದ್ರೆ ಸಖತ್ ಆಕ್ಟಿವ್ ಆಗಿದೆ. ನೋಡಿ, ನಿಮ್ಗೆ ಇದೆಲ್ಲ ಈ ಥರ ಎಲ್ಲ ನೋಡಿದ್ರೆ ನಿಮ್ಮ ಮಕ್ಳಿಗೆ ತುಂಬಾ ಖುಷಿ ಆಗುತ್ತೆ. ಮತ್ತು ಮಕ್ಳು ತವ ಆಟ ಆಡುತ್ತೆ. ಮಕ್ಕಳು ಒಂಟಿತನ ಏನು ಏನು ಮಕ್ಕಳು ಒಂಟಿತನ ಫೀಲ್ ಮಾಡಲ್ಲ ಗಾಯ್ಸ್. ಪಪ್ಪೀಸ್ ಇದ್ರೆ ಫೋನ್ ಅವಾಯ್ಡ್ ಮಾಡ್ತಾರೆ, ಮತ್ತೆ ಆಟ ಆಡ್ಕೊಂಡು ಮಕ್ಕಳು ಬುದ್ಧಿ ಕಲಿತಾರೆ. ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಮಕ್ಳಿಗೂ ಒಂದು ಹೆಲ್ಪ್ ಆಗುತ್ತೆ ನೀವು ಪಪ್ಪೀಸ್ ಕೊಡ್ಸೋದ್ರಿಂದ. ನೆಕ್ಸ್ಟ್ ನಾನು ಇವಾಗ ಸಿಡ್ದು ಸಾಕು ಗೈಸ್, ಲ್ಯಾಬ್ ಕಡೆ ಬರ್ತೀನಿ. ಈಗ ಲ್ಯಾಬ್ನ ನೀವು ನೋಡ್ತೀರ. Welcome back again guys. Lab ನೋಡ್ತಿರ್ಬೋದು, ಟಾಪ್ ಕ್ವಾಲಿಟಿ ಮರಿ ಗೈಸ್. ಇವನು ಸಖತ್ ಆಕ್ಟಿವ್ ಇದ್ದಾನೆ, ಇವನೇ ನಾನು ಕಮ್ಮಿ ಇಲ್ಲ. ನೋಡಿ ನೋಡಿ ನೋಡಿ, ಸಖತ್ ಸಖತ್ ಆಕ್ಟಿವ್ ಆಗಿದ್ದಾನೆ, ಇವನು ಏನು ಕಮ್ಮಿ ಇಲ್ಲ. ತುಂಬಾ ಅಂದ್ರೆ ತುಂಬಾ ಕಮ್ಮಿ ಬೆಲೆಗಿದ್ದಾನೆ ಇವನು ಕೂಡ. ಲ್ಯಾಬ್ ಬೇಕು, ಚಾರ್ಲಿ ಬೇಕು ಅನ್ನೋರು ನೋಡ್ತಾ ಇರ್ಬೋದು. ನನ್ನ ಹತ್ರ ತುಂಬಾ ಜನ ಲ್ಯಾಬ್ ಕೇಳಿದ್ದಾರೆ, ಬಟ್ ಈ ತರ ಕ್ವಾಲಿಟಿ ನಾನು ಯಾವತ್ತೂ ನನ್ನ ವಿಡಿಯೋದಲ್ಲಿ ಹಾಕಿಲ್ಲ, ಒಪ್ಕೊಂತೀನಿ. ಇದು ಅಷ್ಟು ಕ್ವಾಲಿಟಿ ಇದೆ. ಮತ್ತೆ ಸೈಜ್ ಆಗಲಿ ಎಲ್ಲ ಹೆಂಗಿದೆ ಅಂದ್ರೆ ಸಖತ್ ಆಕ್ಟಿವ್ ಆಗಿದ್ದಾನೆ ಗೈಸ್. ನೀವು ಪಪ್ಪಿ ತಗೊಂಡ್ರೆ ಈ ಥರ ಆಕ್ಟಿವ್ ಆಗಿರೋ ಪಪ್ಪಿನೇ ತಗೊಳ್ಳಿ, ಈ ಥರ ಲ್ಯಾಬ್ ತಗೊಳ್ಳಿ. ಲ್ಯಾಬ್ ತಗೊಂಡ್ರು ಅಷ್ಟೇ ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಸಖತ್ ಆಡ್ತವೆ, ಹೆವಿ ಆಡ್ತವೆ. ನೋಡಿ ನೋಡಿ ಹೆಂಗ್ ಆಡ್ತವೆ. ನಾನು ಅಂದ್ರೆ ನಾಯಿಗೆ ತುಂಬಾ ಇಷ್ಟ ಗೈಸ್, ಯಾಕಂದ್ರೆ ಎತ್ಕೊಂಡು ಎತ್ಕೊಂಡು ಮುದ್ದು ಮಾಡ್ತೀನಿ, ಲವ್ ಮಾಡ್ತೀನಲ್ಲ, ಅವು ಕೂಡ ಅಷ್ಟೇ ಲವ್ ಮಾಡ್ತವೆ. ಎಲ್ಲ ನಾಯಿಗಳು ಕೂಡ ಹಂಗೆ ಬರ್ತವೆ. ಇವ್ನು ನೋಡಿ, ಅವ್ನು ಬಂದ ಅಂತ ಇವ್ನು ಬರ್ತಾನೆ ಕಾಂಪಿಟೇಷನ್ ಮೇಲೆ, ಇವ್ನು ಬಂದ ಅಂತ ಅವ್ನು ಲವ್ ಮಾಡಿ ಜಾಸ್ತಿ ಮಾಡ್ತಾನೆ. ಈ ಥರ ಇದ್ರೇ ತುಂಬ ಖುಷಿ ಆಗುತ್ತೆ. ನಿಮಗೆ ಲ್ಯಾಬ್ ಬೇಕು ಅಂದರೆ ನೋಡ್ಕೊಳ್ಳಿ ಗೈಸ್, ಯಾವ ಥರ ಆಡ್ತಿದೆ ಲ್ಯಾಬು. ಮತ್ತು ಸಿಡ್ಸು ಬೇಕು ಅಂದ್ರೆ ನೋಡ್ಕೊಳ್ಳಿ ಯಾವ ಥರ ಸಿಡ್ಸು ಆಡ್ತಿದೆ. ಎಲ್ಲ ಕೂಡ ಅಲ್ಟಿಮೇಟ್ ಕ್ವಾಲಿಟಿ ಪಪ್ಪೀಸ್ ಕೊಡ್ತೀನಿ. ನಿಮ್ಗೇನು ಮಾಡಬೇಕಾಗಿಲ್ಲ ಗಾಯ್ಸ್, ನಾನು ವಿಡಿಯೋಗೆ ಲೈಕ್ ಮಾಡ್ಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ನಿಮ್ಗೆ ಈ ಥರ ಮರಿಗಳು ತುಂಬ ಅಂದರೆ ತುಂಬ ಮಾಡ್ಕೊಡ್ತೀನಿ. ಆ್ಯಕ್ಚುಲಿ ಲ್ಯಾಬ್ ಬಂದು ಒಂದು ಪ್ರೊಟೆಕ್ಟಿವ್ ಆಗಿರುತ್ತೆ, ದೊಡ್ಡ ನಾಯಿ ಆಗುತ್ತೆ. ಸಿಡ್ಸು ತುಂಬ ಚಿಕ್ಕ ನಾಯಿ ಇರುತ್ತೆ, ಮನೇಲಿ ಸಾಕಂತ ನಾಯಿ. ಲ್ಯಾಬು ನಿಮ್ಗೆ ಸೆಕ್ಯೂರಿಟಿ ಪರ್ಪಸ್ಗಾಗುತ್ತೆ, ತೋಟದ ಪರ್ಪಸ್ಗಾಗುತ್ತೆ, ಮತ್ತು ಫ್ರೆಂಡ್ಲಿ ಆಗಿ. ನೀವು ಚಾರ್ಲಿ ಫಿಲಮ್ ನೋಡಿ ಗಾಯ್ಸ್, ನಿಮ್ಗೆ ಲ್ಯಾಬ್ ಬಗ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ನಾನು ಹೇಳೋದು ಅವಶ್ಯಕತೆ ಇಲ್ಲ. ನೀವು ಒಂದ್ಸಲಿ ರಕ್ಷಿತ್ ಶೆಟ್ಟಿ ಚಾರ್ಲಿ ಮೂವಿ ನೋಡಿ, ನಿಮ್ಗೆ ಅದ್ರಲ್ಲಿ ಗೊತ್ತಾಗುತ್ತೆ ನಾಯಿ ಅಂದ್ರೆ ಏನು, ಯಾವ ಥರ ಪ್ರೀತಿ ಇರುತ್ತೆ, ಅವ್ನು ನಾಯಿಗೆ ಎಷ್ಟು ದ್ವೇಷ ಮಾಡ್ತಾನೆ, ಲಾಸ್ಟಿಗೆ ನಾಯಿಗೋಸ್ಕರ ಅವ್ನು ಪ್ರಾಣ ಬಿಡೋಕ್ಕೂ ರೆಡಿ ಇರ್ತಾನೆ, ಎಲ್ಲೆಲ್ಲಿ ಹೋಗ್ತಾನೆ ಅಂತ ನಿಮಗೆಲ್ಲ ಗೊತ್ತಾಗುತ್ತೆ. ಅಷ್ಟು ಲಾಯಲ್ ಆಗಿರೋ ಜೀವಿ ಅಂದರೆ ನಮ್ಮ ಪ್ರಪಂಚದಲ್ಲಿ ಮನುಷ್ಯರು ಅಲ್ಲ ಗಾಯ್ಸ್, ನಾಯಿ ಮರಿಗಳೇ, ನಾಯಿಗಳೇ ಲಾಯಲ್ ಆಗಿರೋವಂಥದ್ದು. ಅಷ್ಟು ಇದಿದೆ. ಮತ್ತೆ ಇವಾಗ ನಿಮ್ಗೊಂದು ಪ್ಲೇಯಿಂಗ್ ವಿಡಿಯೋ ತೋರಿಸ್ತೀನಿ. 4 5 ಸಿಡ್ಸು ಲ್ಯಾಬ್ ಎಲ್ಲ ಹೆಂಗೆ ಆಡ್ತೀವಿ ಅದು ನೋಡಿ ನೀವು ಗಾಯ್ಸ್. ನೀವು ನೋಡಿ ಹೆಂಗ್ ಆಡ್ತಿದಾವೆಲ್ಲ, ಎಲ್ಲ ಓಡಾಡ್ಕೊಂಡು ಆಟ ಆಡ್ಕೊಂಡು ಸೂಪರ್ ಆಗಿದೆ. ಎಷ್ಟು ಕ್ವಾಲಿಟಿ ಅಂದರೆ, ಆ್ಯಕ್ಟಿವ್ ಅಂದರೆ, ಇವ್ನು ನೋಡಿ ನನ್ನ ಹತ್ರನೇ ಬರೋದು, ಅವ್ನು ಬಂದ ಅಂತ ಇವನು ನನ್ನ ಹತ್ರ ಬರ್ತಾನೆ. ತುಂಬ ಅಂದರೆ ತುಂಬ ಕಮ್ಮಿ ಬೆಲೆಯಲ್ಲಿದೆ ಗೈಸ್. ಲ್ಯಾಬ್ ಇದೆ, ಸಿಡ್ಸು ಪಪ್ಪೀಸ್ ಇದೆ. ನೀವೇನು ಮಾಡಬೇಕಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಲೈಕ್ ಮಾಡ್ಕೊಂಡು ನಂಬರ್ ಇರುತ್ತೆ, ಫೋನ್ ಮಾಡಿ. ನಿಮ್ಗೆ ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ಇಷ್ಟು ಹೇಳ್ತಾ ಇವನ್ನೆಲ್ಲ ಎತ್ತಿಕನ ಗೈಸ್. ಮತ್ತೆ ಈಗ ನಾನು ಮಾತಾಡ್ತೀನಿ ನಿಮ್ಮ ಹತ್ರ.
ಗೈಸ್, ನೋಡಿದ್ರಲ್ಲ, what is love? Love ಅಂದರೆ ಲಾಯಲ್. ಆ ಲಾಯಲ್ ನಿಮ್ಗೆ ಎಲ್ಲಿ ಸಿಗುತ್ತೆ ಅಂತ ನಾನು ನಿಮ್ಗೆ ಎಕ್ಸಾಂಪಲ್ ಆಗಿ ತೋರಿಸಿದ್ದೀನಿ. ಪೆಟ್ಸಿಂದನೇ ನಮಗೆ ತುಂಬ ಅಂದರೆ ತುಂಬ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಮತ್ತು ಅದರಿಂದ ಒಂದು ಬಾಂಡಿಂಗ್ ಬೆಳೆಯುತ್ತೆ. ನಿಮಗೆ ಸುಮ್ಮನೆ ಶೋಕಿಗೆ ನಾಯಿ ಸಾಕೋದಲ್ಲ ಗಾಯ್ಸ್, ಓಕೆನಾ? ನಿಮಗೋಸ್ಕರ ಪ್ರಾಣ ಕೊಡೋಕ್ಕೂ ರೆಡಿ ಇರ್ತವೆ ನಾಯಿಗಳು. ನೀವು ಅನ್ಕೊಂತೀರಾ ಏನು ಮಾಡ್ತವೆ ಪೆಟ್ಸು, ಸುಮ್ಮನೆ ತಿಂದ್ಬಿಟ್ಟು ಮಲ್ಕೊಂತವೆ ಅಂತ. ಗಾಯ್ಸ್, ನಿಮಗೆ ಇನ್ನೊಂದು ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೀನಿ. ನನ್ಗೆ ಯಾರು ಟಚ್ ಮಾಡಲಿ ಸಾಕು ಗಾಯ್ಸ್, ನನ್ನ ಹತ್ರ ನನ್ನ ನಾಯಿಗಳು ನೀವು ನೋಡಿ ಅಟ್ಯಾಕ್ ಮಾಡೋಕ್ಕೆ ಹೋಗ್ಬಿಡ್ತವೆ, ಅಷ್ಟು ಲಾಯಲ್ ಆಗಿರ್ತವೆ. ನಿಮ್ಗೆ ಸಂಪೂರ್ಣವಾಗಿ ನನ್ನ ನಾಯಿಗಳನ್ನ ನಿಮ್ಗೆ ಯಾವಾಗೂ ತೋರಿಸಿಲ್ಲ, ತೋರಿಸ್ತೀನಿ ಯಾವ್ದಾರು ಒಂದು ವಿಡಿಯೋದಲ್ಲಿ. ಒಂದು ಪ್ರೀತಿ ಇರಬೇಕು ಗಾಯ್ಸ್ ಪೆಟ್ಸ್ ಮೇಲೆ. ಯಾವಾಗಲೂ ಪೆಟ್ಸ್ನ ಚೆನ್ನಾಗಿ ನೋಡ್ಕೊಳ್ಳಿ, ಯಾರು ಹೊಡಿಬೇಡಿ. ಎಲ್ಲರೂ ಹೋದರೆ ನಿಮಗೆ ಅಂಗಡಿಗೆ ಹೋದಾಗೂ ನಿಮ್ಮ ಹತ್ರ ಬೀದಿ ನಾಯಿಗಳು ಬರ್ತವೆ, ಅವಕ್ಕೆ ಏನಾದ್ರು ಕೊಡಿಸಿ. ಒಂದು 5 ರೂಪಾಯಿ ಇವತ್ತು ನೀವು ದುಡಿತೀರಾ, ನಾಳೆ ಹೋಗ್ಬಿಡುತ್ತೆ, ದುಡ್ಡು ಶಾಶ್ವತ ಅಲ್ಲ. ಬಟ್ ಏನಾದ್ರು ಕೊಡಿಸಿ, ನಾಳೆ 5 ರೂಪಾಯಿಗೆ ಒಂದು ಬಿಸ್ಕೆಟ್ ಹಾಕಿ. ಮತ್ತು ನಿಮ್ಗೆ ಯಾವುದೇ ಥರ ಪೆಟ್ಸ್ ಬೇಕು ನನ್ನ ಕಾಂಟ್ಯಾಕ್ಟ್ ಮಾಡಿ. ಈಗ ನೋಡ್ರಲ್ಲ, ಲ್ಯಾಬ್ ಬೇಕಾ ನಿಮಗೆ, ಸಿಡ್ಸು ಬೇಕಾ, ನನ್ನ ಚಾನಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಇದೆ, ಲೈಕ್ ಮಾಡಿ, ನನ್ನ ನಂಬರ್ಗೆ ಕಾಲ್ ಮಾಡಿ. ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.